ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Rajendra Kumar. ನಾನೊಬ್ಬ ವೃತ್ತಿಪರ ಸಮಾಜ ಕಾರ್ಯಕರ್ತ, ಜೊತೆಗೆ ಕರ್ನಾಟಕ ರಾಜ್ಯ ವೃತ್ತಿಪರ ಸಮಾಜ ಕಾರ್ಯಕರ್ತರ ಕಲ್ಯಾಣ ಸಂಘ K S P S W A ರಾಜ್ಯ ಮಾಧ್ಯಮ ವಿಭಾಗದ ಅಧ್ಯಕ್ಷರು. ಸೊ ಈ ಒಂದು ವಿಡಿಯೋದಲ್ಲಿ M S W ಮತ್ತು B S W ವಿದ್ಯಾರ್ಥಿಗಳಿಗಾಗಿ ಸಮಾಜ ಕಾರ್ಯದ ಒಂದು ಪರಿಚಯವನ್ನು ಮಾಡಿಕೊಡ್ತಿದ್ದೇನೆ, Introduction of social work. So ಈ ಒಂದು ವಿಡಿಯೋದಲ್ಲಿ social work meaning, concept, definition, nature and methodology, so ಈ ವಿಷಯಗಳನ್ನ ಕುರಿತು ಚರ್ಚೆ ಮಾಡಲಾಗಿದೆ. ಮೊದಲನೆಯದಾಗಿ meaning, concept, definition, nature and scope of social work. Meaning of social work. Social work is an academic discipline of social sciences and humanities, where the main focus is to improve the social structure of the society and help the weak and underprivileged people of the community. Social work is a practice-based profession and an academic discipline that promotes social change and development, social cohesion and empowerment and liberation of people. Social work is a profession concerned with helping individuals, families, group and communities to enhance their individual and collective well-being. ಸಮಾಜ ಕಾರ್ಯ ಅರ್ಥ, ವ್ಯಾಖ್ಯಾನ ಮತ್ತು ಉದ್ದೇಶಗಳಿಗೆ ಸಂಬಂಧಪಟ್ಟಂತೆ ಸಮಾಜ ಕಾರ್ಯ ಎಂದರೆ ವ್ಯಕ್ತಿಯ ವ್ಯಕ್ತಿತ್ವ ವಿಕಾಸ ಹಾಗೂ ಸಮಾಜದ ಸಮಗ್ರ ಅಭಿವೃದ್ಧಿಗಾಗಿ ಮಾಡಲ್ಪಡುವ ವೈಜ್ಞಾನಿಕ, ಸಂಘಟಿತ ಹಾಗೂ ಮಾನವೀಯ ಸೇವೆಯನ್ನು ನಾವು ಸಮಾಜ ಕಾರ್ಯ ಎನ್ನಬಹುದು. ಸಮಾಜ ಕಾರ್ಯವೆಂದರೆ ವ್ಯಕ್ತಿಗಳು ತಮ್ಮ ಸ್ವಂತ ಮತ್ತು ಸಾಮಾಜಿಕ ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಸಮುದಾಯದ ಒಳಿತಿಗಾಗಿ ತನ್ನ ಶಕ್ತಿಯನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುವ ಪ್ರಕ್ರಿಯೆಯನ್ನು ಸಮಾಜ ಕಾರ್ಯ ಎನ್ನಲಾಗಿದೆ. ಇದು ಒಂದು ಸೇವಾ ವೃತ್ತಿಯಾಗಿದ್ದು ಮಾನವ ಕಲ್ಯಾಣಕ್ಕಾಗಿ ಸೇವೆ ಮಾಡುವಂಥ ಒಂದು ವಿಧಾನ.
ಸಮಾಜ ಕಾರ್ಯ ಎಂದರೆ ವ್ಯಕ್ತಿಯ ವೈಯಕ್ತಿಕ, ಕೌಟುಂಬಿಕ, ಸಾಮಾಜಿಕ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುವ ಒಂದು ವೈಜ್ಞಾನಿಕ ಹಾಗೂ ಮಾನವೀಯ ಸೇವಾ ಪ್ರಕ್ರಿಯೆಯಾಗಿದ್ದು, ಇದರ ಮುಖ್ಯ ಗುರಿ ವ್ಯಕ್ತಿಯಲ್ಲಿರುವಂತಹ ಶಕ್ತಿ ಸಾಮರ್ಥ್ಯಗಳನ್ನು ಗುರುತಿಸಿ ಅವನನ್ನು ಸ್ವಾವಲಂಬಿಯಾಗಿ ಮಾಡುವುದರ ಜೊತೆಗೆ ಸಮಾಜದಲ್ಲಿ ಘನತೆಯಿಂದ ಜೀವನ ಮಾಡುವಂತೆ ಸಹಾಯ ಮಾಡೋದನ್ನ ನಾವು ಸಮಾಜ ಕಾರ್ಯ ಎಂದು ಕರೆಯಬಹುದು. ಸಮಾಜ ಕಾರ್ಯದ ಬಗ್ಗೆ ಹಲವಾರು ವ್ಯಕ್ತಿಗಳು ತಮ್ಮದೇ ಆದಂಥ ವ್ಯಾಖ್ಯಾನಗಳನ್ನ ಕೊಟ್ಟಿದ್ದಾರೆ. ಸೊ ಆ ವ್ಯಾಖ್ಯಾನಗಳ ಪ್ರಕಾರ ನೋಡೋದಾದರೆ, ಸೊ ನಾವು ಸಮಾಜ ಕಾರ್ಯದಲ್ಲಿ ಜಾನ್ ಆ್ಯಡಮ್ಸ್ರವ್ರನ್ನ ಮದರ್ ಆಫ್ ಸೋಷಿಯಲ್ ವರ್ಕರ್ ಅಂತಂದರೆ ಸಮಾಜ ಕಾರ್ಯದ ತಾಯಿ ಅಂತ ಕರಿತೀವಿ. ಸೊ ಅದೇ ರೀತಿ ಮೇರಿ ರಿಚ್ಮಂಡ್ ಅವ್ರನ್ನು ಕೂಡ ನಾವು ಇವ್ರನ್ನ ಅಮೇರಿಕಾದಲ್ಲಿ ಸಮಾಜ ಕಾರ್ಯಕರ್ತರ ಪಿತಾಮಹ ಅಥವಾ mother of social work John Adams ಜೊತೆಗೆ ಇವ್ರನ್ನೂ ಕೂಡ ಸೇರಿಸಿ ಕರೆಯಲಾಗುತ್ತೆ. ಯಾಕಂತಂದರೆ ಇವರಿಬ್ಬರು ಕೂಡ ಸಮಾಜ ಕಾರ್ಯಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವ್ರನ್ನ ಮದರ್ ಆಫ್ ಸೋಷಿಯಲ್ ವರ್ಕ್ ಅಂತ ಕರಿತೀವಿ. ಮೇರಿ ರಿಚ್ಮಂಡ್ ರವರ ಪ್ರಕಾರ ಸಮಾಜ ಕಾರ್ಯ ಅಂತಂದರೆ ಏನು? ಮೇರಿ ರಿಚ್ಮಂಡ್ ರವರ ಪ್ರಕಾರ ಸಮಾಜ ಕಾರ್ಯ ಅಂತಂದರೆ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಹಾಗೂ ಸಾಮಾಜಿಕ ಹಿತಕ್ಕಾಗಿ ಅವನೊಂದಿಗೆ ಸಹಕರಿಸಿ ಅವನಿಗಾಗಿ ಮತ್ತು ಅವನೊಂದಿಗೆ ವಿಭಿನ್ನ ಕಾರ್ಯಗಳನ್ನು ಮಾಡುವುದರ ಮೂಲಕ ತನ್ನ ಸಮಸ್ಯೆಯಿಂದ ಹೊರಬರಲು ಆತನಿಗೆ ಸಹಾಯ ಮಾಡುವುದನ್ನು ನಾವು ಸಮಾಜ ಕಾರ್ಯ ಅಂತ ಕರಿತೀವಿ. ಸೊ ಒಬ್ಬ ವ್ಯಕ್ತಿ ತನ್ನ ಸಮಸ್ಯೆಯಿಂದ ಹೊರಗಡೆ ಬರಬೇಕು. ಸೊ ಅವನಾಗಿದ್ದ ಅವನೇ ಅವನ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ನಾವು ಸಹಾಯ ಮಾಡೋದನ್ನ ಸಮಾಜ ಕಾರ್ಯ ಅಂತ ಮೇರಿ ರಿಚ್ಮಂಡ್ ರವರು ಹೇಳ್ತಾರೆ. ಜೊತೆಗೆ ವೆಬ್ಸ್ಟರ್ ಡಿಕ್ಷನರಿನೂ ಕೂಡ ಒಂದು ಸಮಾಜ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ವ್ಯಾಖ್ಯಾನವನ್ನು ಕೊಟ್ಟಿದೆ. Social work is the professional activity of helping individual, groups or community to enhance or restore their capacity for social functioning. Webster dictionary ಪ್ರಕಾರ ಸಮಾಜ ಕಾರ್ಯ ಅಂತಂದರೆ ವ್ಯಕ್ತಿಗಳು, ಗುಂಪುಗಳು ಅಥವಾ ಸಮುದಾಯಗಳು ಸಾಮಾಜಿಕ ಕಾರ್ಯಪಟುತ್ವವನ್ನು ಅಭಿವೃದ್ಧಿಪಡಿಸಲು ಅಥವಾ ಪುನಃಸ್ಥಾಪಿಸಲು ಸಹಾಯ ಮಾಡುವ ವೃತ್ತಿಪರ ಚಟುವಟಿಕೆಯೇ ಸಮಾಜ ಕಾರ್ಯ ಅಂತಂದ್ಬಿಟ್ಟು ವೆಬ್ಸ್ಟರ್ ಡಿಕ್ಷನರಿಯಲ್ಲಿ ಸಮಾಜ ಕಾರ್ಯದ ಬಗ್ಗೆ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಸೊ ಪ್ರಸ್ತುತ ಸಮಕಾಲೀನ ವ್ಯಾಖ್ಯಾನ ಏನಿದೆ ಸಮಾಜ ಕಾರ್ಯದ ಪ್ರಕಾರ, ಸಮಾಜ ಕಾರ್ಯಕ್ಕೆ ಸಂಬಂಧಪಟ್ಟಂತೆ?
ಸಮಕಾಲೀನ ವ್ಯಾಖ್ಯಾನ ನೋಡುವುದಾದರೆ, ಸಮಾಜ ಕಾರ್ಯವೆಂದರೆ ಮಾನವೀಯ ಮೌಲ್ಯಗಳನ್ನು ಆಧಾರವಾಗಿಟ್ಟುಕೊಂಡು ವ್ಯಕ್ತಿಯ ಅಗತ್ಯಗಳು ಹಾಗೂ ಸಾಮಾಜಿಕ ನ್ಯಾಯದ ಪರಿಪೂರ್ಣತೆಗಾಗಿ ಮಾಡಲಾಗುವ ಒಂದು ವೃತ್ತಿ ಹಾಗೂ ವೈಜ್ಞಾನಿಕ ಚಟುವಟಿಕೆಗಳನ್ನು ಸಮಾಜ ಕಾರ್ಯ ಎನ್ನಬಹುದು. ಅಂತಂದರೆ ನಾವು ಒಂದು ಸಮಾಜ ಸೇವೆಯನ್ನು ಮಾಡಬೇಕು ಅಂತಂದರೆ ಮಾನವೀಯ ಮೌಲ್ಯಗಳಿರಬೇಕು, ಜೊತೆಗೆ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂಥ ಚಿಂತನೆಗಳಿರಬೇಕು, ಅದು ವೈಜ್ಞಾನಿಕವಾಗಿರಬೇಕು. ಸೊ ಈ ರೀತಿ ಮಾಡುವಂಥ ಒಂದು ಸೇವೆಯನ್ನು, ವೃತ್ತಿಯನ್ನು ನಾವು ಸಮಾಜ ಕಾರ್ಯ ಎಂದು ಕರಿಬೋದು. ಸೊ ಯುನೈಟೆಡ್ ನೇಷನ್ಸ್, ಈಗ ನೀವೆಲ್ರಿಗೂ ಗೊತ್ತಿರುತ್ತೆ, ಸಮಾಜ ಕಾರ್ಯ ಅಂತಂತನ್ನೋದು ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಬೆಳೆದು ಬಂದಂಥ ಒಂದು ಪ್ರೊಫೆಷನಲ್ ವೃತ್ತಿ. ಸೊ ಅದರಲ್ಲಿ ಮೊದಲನೇದಾಗಿ ಯು ಕೆದಲ್ಲಿ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಇನ್ಫ್ಲೂಯೆನ್ಸ್ ಆಗಿ ಅದು ಅಮೇರಿಕದಲ್ಲೂ ಕೂಡ ಸಮಾಜ ಕಾರ್ಯ ಬೆಳವಣಿಗೆಯನ್ನು ಹೊಂದುತ್ತೆ. ಸೊ ಅದೇ ಥರ ಯುನೈಟೆಡ್ ನೇಷನ್ಸ್ ಅವರು ಸಮಾಜ ಕಾರ್ಯದ ಬಗ್ಗೆ ಏನು ಹೇಳಿಕೆ ಕೊಟ್ಟಿದ್ದಾರೆ, ಏನು ವ್ಯಾಖ್ಯಾನ ಕೊಟ್ಟಿದ್ದಾರೆ, ಸೊ ಅದನ್ನು ನೋಡೋದಾದರೆ, Social work is a field of the social services which is concerned with the prevention and solution of social problems and the development of human welfare. ಅಮೇರಿಕದವರ ಪ್ರಕಾರ ಸಮಾಜ ಕಾರ್ಯ ಅಂತಂದರೆ ಸಂಯುಕ್ತ ರಾಷ್ಟ್ರ ಪ್ರಕಾರ ಸಾಮಾಜಿಕ ಸಮಸ್ಯೆಗಳನ್ನು ತಡೆಗಟ್ಟುವಿಕೆ ಹಾಗೂ ಪರಿಹಾರಕ್ಕಾಗಿ ಮತ್ತು ಮಾನವ ಕಲ್ಯಾಣಕ್ಕಾಗಿ ನಡೆಯುವ ಕ್ಷೇಮ ಕ್ಷೇತ್ರದಲ್ಲಿನ ಕಾರ್ಯಚಟುವಟಿಕೆಗಳನ್ನ ಸಮಾಜ ಕಾರ್ಯ ಎನ್ನಬಹುದು. ಸೊ ಅಂತಂದ್ರೆ ಏನು ಹೇಳ್ತಾರೆ, ಸಾಮಾಜಿಕ ಸಮಸ್ಯೆಗಳು, ನಿರುದ್ಯೋಗ ಆಗಿರ್ಬೋದು, ಬಡತನ ಆಗಿರ್ಬೋದು, ಓಕೆನಾ, ಸೊ ಮನೆಯಿಲ್ಲದೆ ಹೋದವರಿಗೆ ನಿರ್ಗತಿಕರಾಗಿರ್ಬೋದು. ಸೊ ಈ ಸಾಮಾಜಿಕ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ, ಸಾಮಾಜಿಕ ಸಮಸ್ಯೆಗಳು ಉಂಟಾಗದೇ ರೀತಿ ಕಾರ್ಯನಿರ್ವಹಿಸುವ ಅಲ್ಲಿ ಮಾಡೋಂಥ ಸೇವೆಗಳನ್ನ ಸಮಾಜ ಕಾರ್ಯ ಎನ್ಬೋದು ಅಂತಂದ್ಬಿಟ್ಟು ಅಮೇರಿಕದವರು ಹೇಳ್ತಾರೆ. ಸೊ ಅದೇ ಥರ ಸಮಾಜ ಕಾರ್ಯಕ್ಕೆ ಸಂಬಂಧಪಟ್ಟಂತೆ National Association of Social Workers ಅಂತಂದರೆ ಸಮಾಜ ಕಾರ್ಯಕ್ಕೆ ಸಮ್ಮೇಳನಗಳಿದೆ. ಆ National Association of Social Workers ಅವರು ಏನೇ ಡೆಫಿನೇಷನ್ ಕೊಡ್ತಾರೆ, Social work is a profession that helps individuals, families, groups and communities to enhance their individual and collective well-being. So ಇವ್ರ ಪ್ರಕಾರ ಏನು, ಸಮಾಜ ಕಾರ್ಯವು ವ್ಯಕ್ತಿಯ, ಕುಟುಂಬದ, ಗುಂಪಿನ ಹಾಗೂ ಸಮುದಾಯಗಳ ವೈಯಕ್ತಿಕ ಮತ್ತು ಸಾಮೂಹಿಕ ಕಲ್ಯಾಣವನ್ನು ಹೆಚ್ಚಿಸಲು ಸಹಾಯ ಮಾಡುವ ಒಂದು ಸೇವೆ ಅಥವಾ ವೃತ್ತಿಯನ್ನು ಸಮಾಜ ಕಾರ್ಯ ಅಂತಂದ್ಬಿಟ್ಟು ಕರಿಬೋದು. ಸೊ ಒಟ್ಟಾರೆಯಾಗಿ ಸಮಾಜ ಕಾರ್ಯ ಅಂತಂತಂದರೆ ಒಂದು ಸೇವೆ, ಸಹಾಯ ಅಂತನ್ನೋ ಒಂದು ಅರ್ಥವನ್ನು ಕೊಡ್ತವೆ. ಒಟ್ಟಾರೆಯಾಗಿ ಸಮಾಜ ಕಾರ್ಯವು ವ್ಯಕ್ತಿಯ ಮತ್ತು ಸಮಾಜದ ಹಿತಕ್ಕಾಗಿ ಸಹಾಯದ ಮೂಲಕ ನಡೆಸುವ ಸೇವೆಯಾಗಿದ್ದು, ಇದು ವೈಜ್ಞಾನಿಕ ವಿಧಾನಗಳಿಂದ ಮಾಡಲ್ಪಡುವ ವೃತ್ತಿಪರ ಕಾರ್ಯವಾಗಿದ್ದು, ಮಾನವ ಕಲ್ಯಾಣವೇ ಇದರ ಉದ್ದೇಶವಾಗಿದೆ. ಸೊ ಸೇವೆಯನ್ನು ನಾವು ವೈಜ್ಞಾನಿಕ ವಿಧಾನಗಳ ಮುಖಾಂತರ ನೀಡೋದಕ್ಕೆ ಹಲವಾರು ಸಿದ್ಧಾಂತಗಳನ್ನ ಬಳಕೆ ಮಾಡಿ, ವೈಜ್ಞಾನಿಕ ವಿಧಾನಗಳನ್ನ ಬಳಕೆ ಮಾಡಿ ಒಂದು ಕುಟುಂಬ ಅಥವಾ ಒಂದು ವ್ಯಕ್ತಿ, ಒಂದು ಗುಂಪು ಅಥವಾ ಒಂದು ಸಮುದಾಯ ತನ್ನ ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ಳೋದಕ್ಕೆ ಸಹಾಯ ಮಾಡೋದನ್ನ ನಾವು ಒಟ್ಟಾರೆಯಾಗಿ ಸಮಾಜ ಕಾರ್ಯ ಎಂದು ಕರೀಬೋದು. ಇನ್ನು ಸಮಾಜ ಕಾರ್ಯದ ವಿಧಾನಗಳು. ಸೊ ಅಂತಂದರೆ ನಾವು ಒಂದು ಸೇವೆಯನ್ನು ಮಾಡಬೇಕಾದ್ರೆ ಅನುಸರಿಸಬೇಕಾದಂಥ ವಿಧಾನಗಳು ಏನೇನಿದೆ? So method of social work. So ಈ ಒಂದು ಸಮಾಜ ಕಾರ್ಯದಲ್ಲಿ ವಿಧಾನಗಳನ್ನ ಎರಡು ರೀತಿಯಲ್ಲಿ ವರ್ಗೀಕರಣ ಮಾಡಲಾಗಿದೆ. ಒಂದನೇದು ಪ್ರೈಮರಿ ಮೆಥಡ್, ಎರಡನೇದು ಸೆಕೆಂಡರಿ ಮೆಥಡ್. ಪ್ರಾಥಮಿಕ ವಿಧಾನ ಮತ್ತು ಮಾಧ್ಯಮಿಕ ವಿಧಾನ. ಪ್ರಾಥಮಿಕ ವಿಧಾನ ಅಂತಂದರೆ ಒಬ್ಬ ವ್ಯಕ್ತಿ ಅಥವಾ ಒಂದು ಗುಂಪು ಅಥವಾ ಒಂದು ಸಮುದಾಯ ತನ್ನ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ, ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ನೇರವಾಗಿ ಸಹಾಯ ಮಾಡೋದನ್ನ ನಾವು ಪ್ರಾಥಮಿಕ ವಿಧಾನ ಅಂತ ಕರಿತೀವಿ. ಸೊ ಅಥವಾ ಸಮಾಜದಲ್ಲಿರ್ತಕ್ಕಂಥ ಸಂಸ್ಥೆಗಳು ಅಥವಾ ಜನರು ಸೇವೆಗಳನ್ನು ಪಡ್ಕೊಳ್ಳೋದಕ್ಕೋಸ್ಕರ, ಅವರ ರಕ್ಷಣೆಗೋಸ್ಕರ ಅಥವಾ ಸಾಮಾಜಿಕ ಬದಲಾವಣೆಗೋಸ್ಕರ ಇಂಡೈರೆಕ್ಟಾಗಿ ಸಹಾಯ ಮಾಡೋದನ್ನ ನಾವು ಮಾಧ್ಯಮಿಕ ವಿಧಾನ ಅಂತ ಕರಿತೀವಿ. ಸೊ ಈ ಒಂದು ಪ್ರಾಥಮಿಕ ವಿಧಾನದಲ್ಲಿ ಮೂರು ವಿಧಾನಗಳಿದೆ. ಒಂದನೇದು social case work, social group work, community organisation. ಪ್ರಾಥಮಿಕ ವಿಧಾನಗಳಲ್ಲಿ ಮೂರು ನೋಡ್ತೀವಿ. ಒಂದು ವ್ಯಕ್ತಿಗತ ಸಮಾಜ ಕಾರ್ಯ, ವೃಂದಗತ ಸಮಾಜ ಕಾರ್ಯ, ಕಮ್ಯುನಿಟಿ ಆರ್ಗನೈಸೇಷನ್. ಅಂತಂದರೆ ಒಂದು ವ್ಯಕ್ತಿಯ ಸಮಸ್ಯೆಗಳನ್ನು ಕುರಿತು ಅಥವಾ ಕುಟುಂಬಗಳ ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ ಸಹಾಯ ಮಾಡೋದನ್ನ ನಾವು ಸೋಷಿಯಲ್ ಕೇಸ್ ವರ್ಕ್ ಅಂತ ಹೇಳ್ತೀವಿ. ಸೋಷಿಯಲ್ ಗ್ರೂಪ್ ವರ್ಕ್, ಒಂದು ಗುಂಪಿನ ಸಮಸ್ಯೆಗಳು ಅಥವಾ ಒಂದು ಗುಂಪಿನಲ್ಲಿರ್ತಕ್ಕಂಥ ಸದಸ್ಯರ ಸಬಲೀಕರಣಕ್ಕೋಸ್ಕರ ಅಥವಾ ಒಂದು ಗುಂಪಿನಲ್ಲಿರ್ತಕ್ಕಂಥ ಸದಸ್ಯರು ಅಭಿವೃದ್ಧಿಗೋಸ್ಕರ ಸಹಾಯ ಮಾಡೋದನ್ನ ನಾವು ಸೋಷಿಯಲ್ ಗ್ರೂಪ್ ವರ್ಕ್, ವೃಂದಗತ ಸಮಾಜ ಕಾರ್ಯ ಅಂತ ಕರಿತೀವಿ. ಅದೇ ಥರ ಕಮ್ಯುನಿಟಿ ಆರ್ಗನೈಸೇಷನ್, ಒಂದು ಸಮುದಾಯದಲ್ಲಿ ಬದಲಾವಣೆ ತರಕ್ಕೋಸ್ಕರ, ಒಂದು ಸಮುದಾಯವನ್ನು ಅಭಿವೃದ್ಧಿ ಮಾಡೋದಕ್ಕೆ, ಒಂದು ಸಮುದಾಯವನ್ನು ಸಬಲೀಕರಣ ಮಾಡೋದಕ್ಕೆ ನೀಡುವಂಥ ಸೇವೆಯನ್ನು ನಾವು ಕಮ್ಯುನಿಟಿ ಆರ್ಗನೈಸೇಷನ್, ಸಮುದಾಯ ಸಂಘಟನೆ ಅಂತ ಕರಿತೀವಿ. ನೆಕ್ಸ್ಟ್ ಮಾಧ್ಯಮಿಕ ವಿಧಾನ, ಸೋಷಿಯಲ್ ವರ್ಕ್ ರಿಸರ್ಚ್. ಒಬ್ಬ ವೃತ್ತಿಪರ ಸಮಾಜ ಕಾರ್ಯಕರ್ತ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ತಿಳ್ಕೊಳ್ಳೋದಕ್ಕೆ, ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಗುರುತಿಸೋದಕ್ಕೆ ಸಮಾಜ ಕಾರ್ಯದಲ್ಲಿ ಸಂಶೋಧನೆಯನ್ನು ಮಾಡ್ಬೋದು. ಅದರ ಮುಖಾಂತರ ಸೇವೆಯನ್ನು ಮಾಡ್ಬೋದು, ಸಹಾಯವನ್ನು ಮಾಡ್ಬೋದು. ಇದನ್ನು ನಾವು Social Work research ಎರಡನೇ ಮಾಧ್ಯಮಿಕ ವಿಧಾನದಲ್ಲಿ ನೋಡ್ತೀವಿ. ನೆಕ್ಸ್ಟ್ ಸೋಷಿಯಲ್ ವೆಲ್ಫೇರ್ ಅಡ್ಮಿನಿಸ್ಟ್ರೇಷನ್. ಒಂದು ಸಮಾಜದಲ್ಲಿರ್ತಕ್ಕಂಥ ಜನರಿಗೆ, ಸಂಕಷ್ಟದಲ್ಲಿರ್ತಕ್ಕಂಥ ಜನರಿಗೆ, ವಯೋವೃದ್ಧರಿಗೆ ಸರ್ಕಾರದ ಕೆಲವೊಂದು ಯೋಜನೆಗಳು, ಸೌಲಭ್ಯಗಳು ನೇರವಾಗಿ ತಲುಪಬೇಕಾದ್ರೆ ಅಥವಾ ಸರ್ಕಾರದ ಯೋಜನೆಗಳು ಯಾವ ಮಟ್ಟಿಗೆ ಅನುಷ್ಠಾನಗೊಳ್ಳುತ್ತಿದೆ, ಆ ಯೋಜನೆಯ ಸಾಧಕ ಬಾಧಕಗಳೇನು, ಸೊ ಇದನ್ನು ಕುರಿತು ಅಧ್ಯಯನ ಮಾಡೋದಕ್ಕೋಸ್ಕರ ನಾವು ಸಹಾಯ ಮಾಡ್ತೀವಿ. ಸರ್ಕಾರಕ್ಕೆ ಸಹಾಯ ಮಾಡ್ತೀವಿ, ಜನರಿಗೆ ಸಹಾಯ ಮಾಡ್ತೀವಿ, ಪಾಲಿಸಿ ಮೇಕರ್ಗೆ ಸಹಾಯ ಮಾಡ್ತೀವಿ. ಸೊ ಇದನ್ನು ನಾವು ಸೋಷಿಯಲ್ ವೆಲ್ಫೇರ್ ಅಡ್ಮಿನಿಸ್ಟ್ರೇಷನ್ ಮಾಧ್ಯಮಿಕ ವಿಧಾನದ ಮುಖಾಂತರ ಮಾಡ್ತೀವಿ. ನೆಕ್ಸ್ಟ್ ಸೋಷಿಯಲ್ ಆಕ್ಷನ್, ಸಾಮಾಜಿಕ ಕ್ರಿಯೆ. ತಕ್ಷಣದಲ್ಲಿ ಸಮಾಜದಲ್ಲಿ ಬದಲಾವಣೆ ತರೋದಕ್ಕೆ ಅಥವಾ ಪರಿಸರವನ್ನು ಸಂರಕ್ಷಣೆ ಮಾಡೋದಕ್ಕೆ, ವಿಪತ್ತಿನ ಸಮಯದಲ್ಲಿ ತಕ್ಷಣದ ಸೇವೆಗಳನ್ನ ಒದಗಿಸೋದಕ್ಕೆ ನಾವು ಈ ಸೋಷಿಯಲ್ ಆಕ್ಷನ್ ಮಾದರಿಯನ್ನು ಬಳಸ್ಬೋದು. ಸೊ ಉದಾಹರಣೆಗೆ ಸಮಾಜದಲ್ಲಿ ನಡೆಯುವಂಥ ಅನ್ಯಾಯಗಳು, ದೌರ್ಜನ್ಯಗಳು, ಅಸಮಾನತೆ ಇವುಗಳನ್ನ ನಾವು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಕಲ್ಪಿಸಲು, ಸೇವೆಯನ್ನು ನೀಡಲು ಸೋಷಿಯಲ್ ಆಕ್ಷನನ್ನು ಅಪ್ಲೈ ಮಾಡ್ತೀವಿ. ಸೊ ಹಾಗಾಗಿ ಸೋಷಿಯಲ್ ವರ್ಕಲ್ಲಿ ಎರಡು ವಿಧಾನಗಳಿದೆ. ಒಂದು ಪ್ರಾಥಮಿಕ ವಿಧಾನ, ಎರಡನೇದು ಮಾಧ್ಯಮಿಕ ವಿಧಾನ. ಪ್ರಾಥಮಿಕ ವಿಧಾನದಲ್ಲಿ ನಾವು ನೇರವಾಗಿ ವ್ಯಕ್ತಿ ಅಥವಾ ಗುಂಪು ಅಥವಾ ಸಮುದಾಯಕ್ಕೆ ತಮ್ಮ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಸಹಾಯ ಮಾಡ್ತೀವಿ. ಮತ್ತು ಮಾಧ್ಯಮಿಕ ವಿಧಾನದಲ್ಲಿ ಸಂಶೋಧನೆ ಮುಖಾಂತರ ಅಥವಾ ಸರ್ಕಾರದ ಯೋಜನೆಗಳ ಮುಖಾಂತರ ಅಥವಾ ಸಮಾಜದಲ್ಲಿ ಬದಲಾವಣೆಯನ್ನು ತರಲು ಇಂಡೈರೆಕ್ಟಾಗಿ ಸಹಾಯ ಮಾಡೋದನ್ನ ನಾವು ಮಾಧ್ಯಮಿಕ ವಿಧಾನ ಅಂತ ಕರಿತೀವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು social work, nature of social work ಮತ್ತು ವ್ಯಾಲ್ಯೂಸು, ಪ್ರಿನ್ಸಿಪಲ್ಸು ಆ್ಯಂಡ್ ಸ್ಕಿಲ್ಸ್ಗಳ ಬಗ್ಗೆ ಚರ್ಚೆ ಮಾಡೋಣ. ಓಕೆ.